ಇದು ನೀಲನಭಕ್ಕೆ ನೂಲ ಏಣಿ ಭಾಗ 27. ಲೈಬ್ರರಿಯಲ್ಲಿ ಅವಳನ್ನು ಮಾತನಾಡಿಸಿದ್ದೇ ಕೊನೆ. ಮತ್ತೆ ಅವಳ ವಿಷಯಕ್ಕೆ ತಲೆಹಾಕಿರಲಿಲ್ಲ ಅವ್ಯುಕ್ತ್. ಅವಳಿಗೆ ಏನೋ ಸಮಸ್ಯೆಯಿದೆ ಎಂದು ಅರಿತುಕೊಂಡಿದ್ದನು. ಅನವಶ್ಯಕವಾಗಿ ಅವಳನ್ನು ಕಿರಿಕಿರಿಗೊಳಿಸುವುದು ಅವನಿಗೆ ಬೇಡವಾಗಿತ್ತು. ತನ್ನ ಪಾಡಿಗೆ ತಾನಿದ್ದು ಬಿಟ್ಟಿದ್ದನು. ಇತ್ತ ಅನೂಹ್ಯಳಿಗೆ ಅವನ ನಡೆಯನ್ನು ಕಂಡು ತಾನು ಅತಿಯಾಗಿ ವರ್ತಿಸಿಬಿಟ್ಟೆನೇ ಎಂಬ ಯೋಚನೆ ಶುರುವಾಗಿತ್ತು. ಕಾಲೇಜಿನಲ್ಲಿದ್ದಾಗ ಆಗೊಮ್ಮೆ ಈಗೊಮ್ಮೆ ಅವಳ ಕಣ್ಣುಗಳು ಅವನ ಹುಡುಕಾಟದಲ್ಲಿರುತ್ತಿದ್ದವು. ಕೆಲವೊಮ್ಮೆ ತನ್ನನ್ನು ನೋಡಿದರೂ ನೋಡದಂತೆ ಹೊರಟುಬಿಡುತ್ತಿದ್ದ ಅವಿಯನ್ನು ಕಂಡಾಗ ಮನಸ್ಸಿಗೇನೋ ಕಸಿವಿಸಿ. ಅಂದು ಕಾಲೇಜಿನಲ್ಲೇನೂ ಕೆಲಸವಿಲ್ಲದಿದ್ದರೂ ಬೇಕೆಂದೇ ಅವನಿಗಾಗಿ ಕಾದು ಕುಳಿತಿದ್ದಳವಳು. ಅವನು ತನ್ನ ಕೆಲಸ ಮುಗಿಸಿ ಹೊರಬರುವ ವೇಳೆ ಅವನೆದುರು ಪ್ರತ್ಯಕ್ಷವಾಗಿದ್ದಳು ಹುಡುಗಿ. ನನ್ನ ಕಾರ್ ಯಾಕೋ ಸ್ಟಾರ್ಟ್ ಆಗ್ತಿಲ್ಲ, ಸ್ವಲ್ಪ ಮನೆಗೆ ಡ್ರಾಪ್ ಮಾಡುತ್ತೀರಾ? ಅವಳೆಂದಾಗ ಆಶ್ಚರ್ಯವಾದರೂ ತೋರಗೊಡಲಿಲ್ಲ ಅವಿ. ಯಾಕೆ, ಏನಾಗಿದೆ? ನಾನೊಮ್ಮೆ ಟ್ರೈ ಮಾಡಲೇನು? ಎಂದನು. ಯಾವ ವಿಷಯವನ್ನೂ ಮನಸ್ಸಿಗೆ ಹಚ್ಚಿಕೊಂಡು ಹಗೆ ಸಾಧಿಸುವ ಬುದ್ಧಿಯಿಲ್ಲ ಅವಿಗೆ. ಕನ್ನಡಿಯ ಪ್ರತಿರೂಪದಂತೆ. ತನ್ನೊಂದಿಗೆ ಹೇಗೆ ವರ್ತಿಸುತ್ತಾರೋ ಅವರೊಂದಿಗೂ ಹಾಗೇ ಇರುವವ. ಅವನಿಗೆ ಕಾರು ಚಲಾಯಿಸಲು ಬಾರದು ಎಂದುಕೊಂಡಿದ್ದಳು ಅನು. ಈಗ ತುಸು ಗಲಿಬಿಲಿಗೊಂಡಿದ್ದಳು. ಅವನೊಂದಿಗೆ ಸುಳ್ಳಾಡಿದ್ದಳಲ್ಲವೇ? ಇಲ್ಲ ಬೇಡ, ನಾನು ತುಂಬ ಟ್ರೈ ಮಾಡಿದೆ, ಆದರೂ ಸ್ಟಾರ್ಟ್ ಆಗುತ್ತಿಲ್ಲ. ಹೋಗ್ಲಿ ಬಿಡಿ, ನಾನು ಬೇರೇನಾದರೂ ವ್ಯವಸ್ಥೆ ಮಾಡಿಕೊಳ್ಳುತ್ತೇನೆ. ನಿಮಗೆ ತಡವಾಗುತ್ತಿದ್ದರೆ ಹೊರಡಿ ಎಂದಳು. It's okay, ಬನ್ನಿ ಎಂದು ಹೆಲ್ಮೆಟ್ ಧರಿಸಿ ಬೈಕ್ ಏರಿದನು. ನಿಟ್ಟುಸಿರು ಬಿಟ್ಟು ಅವನ ಹಿಂದೆ ಕೂತಳು ಅನೂಹ್ಯ. ದಾರಿಯಲ್ಲಿ ಅವ ತನ್ನನ್ನು ಮಾತಿಗೆಳೆಯಬಹುದೆಂದುಕೊಂಡಿದ್ದಳು. ಅವಳ ನಿರೀಕ್ಷೆ ಹುಸಿಯಾಯಿತು. ಅವಳ ಮನೆಯ ಅಡ್ರೆಸ್ ಬಿಟ್ಟರೆ ಮತ್ತೇನನ್ನೂ ಕೇಳಲಿಲ್ಲ ಅವಿ. ಅವಳ ಮನೆಯೆದುರು ಗಾಡಿ ನಿಲ್ಲಿಸಿದನು. ಅವಳು ಕೆಳಗಿಳಿಯುತ್ತಲೇ ಬೈಕ್ ಸ್ಟಾರ್ಟ್ ಮಾಡಿದನು. ಸಹಾಯ ಮಾಡಿದವರಿಗೆ ಒಂದು thanks ಹೇಳದೆ ಹೋಗುವುದು ಸೌಜನ್ಯವಲ್ಲ ಅಲ್ಲವೇ? ಹಿಂದೊಮ್ಮೆ ಅವನೆಂದಿದ್ದ ಮಾತು ನೆನಪಾಗಿತ್ತು. Thanks ಅವಳೆಂದಾಗ ಪ್ರತಿಯಾಗಿ ತಲೆಯಾಡಿಸಿ ಹೊರಡಲನುವಾದ. ಅದೇಕೋ ಸಹಿಸಲಾಗಲಿಲ್ಲ ಅನೂಹ್ಯಳಿಗೆ. ನಿಲ್ಲಿ, ಅವತ್ತೇನೋ ಹೇಳ್ತಾ ಇದ್ರಿ. ಪರಿಚಯದವರ ಜೊತೆ ಹಾಗಿರಬೇಕು ಹೀಗಿರಬೇಕು ಅಂತ. ನಾನು ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡಿದರೂ ಸಮಸ್ಯೆ, ಮುಖ ಊದಿಸಿಕೊಂಡರೂ ಸಮಸ್ಯೆ ಅಲ್ವಾ? ಇನ್ನು ಹೇಗಿರಬೇಕು ನಾನು? ನಾನು ಹೇಗಿದ್ದರೂ ಯಾರಿಗೂ ಇಷ್ಟವಾಗುವುದಿಲ್ಲ ಯಾಕೆ? ನನ್ನ ಒಂಟಿತನ ಯಾರಿಗೂ ಅರ್ಥವಾಗುವುದಿಲ್ಲ. ಆದರೆ ನನ್ನ ಬಿಹೇವಿಯರ್ ಬಗ್ಗೆ ಲೆಕ್ಚರ್ ಕೊಡೋಕೆ ಚೆನ್ನಾಗಿ ಬರುತ್ತೆ ನಿಮಗೆ. ಕಣ್ಣಿಂದ ಜಾರಿದ ಹನಿಯನ್ನು ತೊಳೆದುಕೊಂಡು ಒಳಗೋಡಿದಳು. ತಾನೇನು ತಪ್ಪು ಮಾಡಿದೆ ಎಂಬುದೇ ಅರ್ಥವಾಗಲಿಲ್ಲ ಅವಿಗೆ. ಆದರೆ ನೊಂದುಕೊಂಡಿದ್ದಾಳೆ ಹುಡುಗಿ, ಸಮಾಧಾನಿಸದೆ ಹೋಗುವುದು ಸರಿಯಲ್ಲವೆನಿಸಿತು. ತಕ್ಷಣ ಬೈಕನ್ನು ಬದಿಗೆ ನಿಲ್ಲಿಸಿ ಅವಳ ಹಿಂದೆ ನಡೆದನು. ಮನೆಯೊಳಗೆ ಕಾಲಿಡಲು ತುಸು ಹಿಂದೇಟಾಕಿತು ಮನ. ಆದರೂ ಒಳಬಂದವ ಅವಳಿಗಾಗಿ ತಡಕಾಡಿದ. ಕಿಟಕಿಯತ್ತ ಮುಖ ಮಾಡಿ ಸುಮ್ಮನೆ ನಿಂತುಬಿಟ್ಟಿದ್ದಳು ಅನು. ನೋಡಿ, ನಿಮ್ಮ ಮನಸ್ಸನ್ನು ನೋಯಿಸಲು ನಾನು ಹಾಗೆ ಹೇಳಲಿಲ್ಲ. ನನ್ನ ಮಾತಿನಿಂದ ನೀವು ಇಷ್ಟು ಡಿಸ್ಟರ್ಬ್ ಆಗುತ್ತೀರಾ ಅಂತ ಗೊತ್ತಿರಲಿಲ್ಲ. I am sorry. ನೀವು ನೀವಾಗಿಯೇ ಇದ್ದುಬಿಡಿ. ಯಾರಿಗೋಸ್ಕರವೂ ಬದಲಾಗಬೇಡಿ. ಅದು ಸಹ ಒಳ್ಳೆಯದೇ. ಸಾಧ್ಯವಾದಷ್ಟು ಮೃದುವಾಗಿ ನುಡಿದವ ಅಲ್ಲಿಂದ ಹೊರಡಲು ತಿರುಗಿದ. ಅವನ ಕೈ ಹಿಡಿದುಬಿಟ್ಟಳು ಅನು. ನನ್ನ ಸಮಸ್ಯೆ ಯಾಕೆ ನಿಮಗೆ ಅರ್ಥವಾಗುತ್ತಿಲ್ಲ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದಳು.
ತನ್ನ ಕೈಯನ್ನು ನಾಜೂಕಾಗಿ ಬಿಡಿಸಿಕೊಂಡು, ಹೌದು, ನಿಮ್ಮನ್ನ ಅರ್ಥ ಮಾಡಿಕೊಳ್ಳುವುದೇ ನನಗೆ ಕಷ್ಟವಾಗುತ್ತಿದೆ. ನೀವೇ ಬಿಡಿಸಿ ಹೇಳಿಬಿಡಿ ನಿಮ್ಮ ಸಮಸ್ಯೆ ಏನು ಅಂತ. ಸಾಧ್ಯವಾದರೆ ಅದನ್ನು ಪರಿಹರಿಸಲು ನಾನೂ ಪ್ರಯತ್ನಿಸುತ್ತೇನೆ ಎಂದನು. ಮತ್ತೆ ಕೋಪಗೊಂಡವಳು ಅವನನ್ನು ಹಿಂದೆ ತಳ್ಳಿ ಹೊರಟು ಹೋಗೆ ಇಲ್ಲಿಂದ ಎಂದು ರೂಮು ಸೇರಿಕೊಂಡಳು. ಏನೊಂದೂ ಅರ್ಥವಾಗದೆ ಅಲ್ಲಿಯೇ ನಿಂತಿದ್ದ ಅವಿ. ಇದ್ದಕ್ಕಿದ್ದಂತೆ ಏನಾಯಿತು ಈ ಹುಡುಗಿಗೆ ಎಂದು ಯೋಚಿಸುತ್ತಿರುವಾಗಲೇ ಟೀಪಾಯಿ ಮೇಲಿದ್ದ ಮ್ಯಾಗಝೀನ್ ಕಣ್ಣಿಗೆ ಬಿದ್ದಿತು. ಅದನ್ನು ಕೈಗೆತ್ತಿಕೊಂಡ ಅವಿ. ಶಿಶಿರಾ? ತನ್ನ ಕಣ್ಣಾರೆ ನಂಬಲಾಗಲಿಲ್ಲ. ಮ್ಯಾಗಝೀನ್ ಮುಖಪುಟದಲ್ಲಿ ತಂಗಿಯ ಚಿತ್ರ. ಅದೂ ಅರೆಬರೆ ಬಟ್ಟೆಯಲ್ಲಿ. ಶಿಶಿರಾ ಮಾಡೆಲ್ ಯಾವಾಗಾದಳು? ಈ ವಿಷಯ ಅಪ್ಪಾಜಿಗೆ ತಿಳಿದರೆ? ಓದಲು ಹೋಗಿ ಅಲ್ಲೇನು ಮಾಡುತ್ತಿದ್ದಾಳೆ ಈ ಹುಡುಗಿ? ತುಸು ಆತಂಕಗೊಂಡನು. ತಾನೇ ಖುದ್ದಾಗಿ ಶಿಶಿರಾಳನ್ನು ಭೇಟಿ ಮಾಡಿ ವಿಚಾರಿಸಬೇಕೆಂದು ನಿರ್ಧರಿಸಿ ಅಲ್ಲಿಂದ ಹೊರಬಿದ್ದನು. ಜ್ವರದಲ್ಲಿ ನಡುಗುತ್ತಾ ಕಂಬಳಿ ಹೊದ್ದು ಮಲಗಿದ್ದಳು ಶಿಶಿರಾ. ಅಲ್ಲ ಕಣೆ, ಜ್ವರ ಬರುತ್ತೆ ಅಂತ ಗೊತ್ತಿದ್ದರೂ ಯಾಕೆ ನೀರಲ್ಲಿ ಆಟ ಆಡಿದೆ? ಈಗ ನೋಡು ಹೇಗಾಗಿದೆ ಅಂತ. ಆಸ್ಪತ್ರೆಗೆ ಹೋಗು ಅಂದ್ರೆ ಅದನ್ನೂ ಕೇಳೋದಿಲ್ಲ ಎಂದು ಕಾಳಜಿಯಿಂದ ಗೆಳತಿಗೆ ಗದರಿದ್ದಳು ಮಾನ್ಯ. ಬೈಬೇಡ ಮಾನು, ನಾನು ತಾಂಬೂಲ ಕೊಟ್ಟು ಜ್ವರವನ್ನ ಕರೆಸಿಕೊಂಡಿದ್ದೀನಾ ಹೇಳು? ನೀರು ನೋಡಿ ಆಟವಾಡದೆ ಇರೋಕ್ಕಾಗುತ್ತಾ? ಆಸ್ಪತ್ರೆಗೆ ಹೋದ್ರೆ ದಪ್ಪ ಸೂಜಿ ಚುಚ್ತಾರೆ. ನಾನಂತೂ ಹೋಗಲ್ಲ. ಮಾತ್ರೆ ನುಂಗಿದ್ದೀನಲ್ಲ, ನಾಳೆವರೆಗೆ ಸರಿ ಹೋಗುತ್ತೆ. ಇದು ಮಾತ್ರೆಗೆಲ್ಲ ಹೋಗುವ ಜ್ವರವಲ್ಲ ಶಿಶಿರಾ, ನಾಳೆ ತನಕ ಜಾಸ್ತಿ ಆಗಬಹುದು. ಆಸ್ಪತ್ರೆಗೆ ಹೋಗಿ ಬರೋಣ ಬಾ. ಅವಳ ಸುಡುವ ಹಣೆಯನ್ನೊಮ್ಮೆ ಮುಟ್ಟಿ ಆತಂಕದಿಂದ ಹೇಳಿದಳು. ಆದರೆ ಸೂಜಿಯ ಭಯ ಶಿಶಿರಾಳಿಗೆ. ಊಹೂ, ನಾನು ಹೋಗಲ್ಲ ಮಕ್ಕಳಂತೆ ಹಠ ಅವಳದ್ದು. ಹೊರಗೆದ್ದು ಹೋಗಿ 2 ನಿಮಿಷದ ಬಳಿಕ ವಾಪಸಾಗಿದ್ದಳು ಮಾನ್ಯ. ಅಷ್ಟರಲ್ಲಿ ಶಿಶಿರಾಳ ಫೋನ್ ಸದ್ದಾಗಿತ್ತು. ಅಮರ್ತ್ಯ. ಅವಳ ಮೊಗವೀಗ ಗಡಿಗೆ ಗಾತ್ರವಾಯಿತು. ಗೆಳತಿಯತ್ತ ದುರುದುರು ನೋಟ ಬೀರಿದಳು. ಇಷ್ಟು ಬೇಗ ಅವನಿಗೆ ವಿಷಯ ಮುಟ್ಟಿಸಿಬಿಟ್ಟೆಯಾ? ಅದಕ್ಕೆ ಎದ್ದು ಹೋಗಿದ್ದಾ ನೀನು? ಅವನು ಗಾಬರಿಯಾಗ್ತಾನೆ ಕಣೆ, ಯಾಕೆ ಹೇಳಿದೆ ಅವನಿಗೆ? ಅಳುಮುಖ ಮಾಡಿ ಕೇಳಿದಳು ಶಿಶಿರ. ನಿನಗೆ ಶಂಖದಿಂದ ಬಂದರೆ ತೀರ್ಥ ಅಲ್ವಾ? ನನ್ನ ಮಾತು ಎಲ್ಲಿ ಕೇಳುತ್ತೀಯಾ? ಈಗ ಅವರಿಗೆ ಅದೇನು ಹೇಳ್ತೀಯೋ ಹೇಳು ಎಂದು ಪುಸ್ತಕ ತೆರೆದು ಓದಲು ಕುಳಿತಳು ಮಾನ್ಯ. ಅಮರ್ತ್ಯನ ಕರೆ ಸ್ವೀಕರಿಸಿ, ನನಗೇನೂ ಆಗಿಲ್ಲ ಅಮರ್ತ್ಯ, ಸ್ವಲ್ಪ ಜ್ವರ ಬಂದಿದೆ ಅಷ್ಟೆ. ಮಾತ್ರೆ ತೆಗೆದುಕೊಂಡಿದ್ದೇನೆ, ನಾಳೆಯವರೆಗೆ ಓಡಿ ಹೋಗುತ್ತೆ, ನೀನು ವರಿ ಮಾಡ್ಕೋಬೇಡ ಎಂದಳು. ವಾಟ್? ಜ್ವರನಾ? ಗಾಬರಿಯಿಂದ ಕೇಳಿದ ಅಮರ್ತ್ಯ. ಅಸಲಿಯಾಗಿ ಮಾನ್ಯ ಕರೆ ಮಾಡಲು ಹೋಗಿದ್ದು ಗಗನ್ಗೆ. ಅಮರ್ತ್ಯನಿಗೆ ವಿಷಯವೇ ತಿಳಿದಿರಲಿಲ್ಲ. ಈಗ ತಾನೇ ಎಲ್ಲವನ್ನೂ ಒದರಿಬಿಟ್ಟಿದ್ದಳು ಶಿಶಿರ. ಪೆಚ್ಚಾಗಿ ಮಾನ್ಯಳತ್ತ ನೋಡಿದಳು. ಬಾಯಿಗೆ ಕೈ ಅಡ್ಡವಿರಿಸಿ ನಕ್ಕುಬಿಟ್ಟಳು ಮಾನ್ಯ. ರೆಡಿಯಾಗಿರು, ನಾನು ಬಂದು ಪಿಕ್ ಮಾಡ್ತೀನಿ, ಆಸ್ಪತ್ರೆಗೆ ಹೋಗೋಣ ಅವನೆಂದಾಗ ಹಣೆ ಚಚ್ಚಿಕೊಂಡಳು. ನೋ, ನಾನು ಬರಲ್ಲ, ನಂಗೆ ಇಂಜೆಕ್ಷನ್ ಅಂದರೆ ಭಯ. What nonsense, ಆಸ್ಪತ್ರೆಗೆ ಹೋಗದೆ ಜ್ವರ ಹೇಗೆ ವಾಸಿಯಾಗುತ್ತೆ? ಈಗೇನು ನೀನು ಬರ್ತೀಯೋ ಇಲ್ವೋ ಎಂದು ರೇಗಿದನು. ಬರಲ್ಲ ಬರಲ್ಲ ಬರಲ್ಲ, ಏನು ಮಾಡ್ತೀಯಾ? ಹೇಗಿದ್ರೂ ನೀನು ಗರ್ಲ್ಸ್ ಪಿಜಿಯೊಳಗೆ ಬರೋಕ್ಕಾಗಲ್ಲ, ಬಾಯ್ ಬಾಯ್ ಎಂದು ಕೆಲಕೆಲನೆ ನಕ್ಕು ಕರೆ ತುಂಡರಿಸಿಬಿಟ್ಟಳು. ಅವಳು ಹೇಳಿದಂತೆ ಜ್ವರ ಇಳಿಯುವ ಯಾವ ಲಕ್ಷಣವೂ ಕಾಣಲಿಲ್ಲ ಮಾನ್ಯಳಿಗೆ. ಕೆಂಡದಂತೆ ಸುಡುತ್ತಿದ್ದರೂ ಹಠ ಹಿಡಿದು ಕೂತಿರುವ ಹುಡುಗಿಯನ್ನು ಕಂಡು ಸಿಟ್ಟು ಬಂದರೂ ಏನೂ ಮಾಡಲಾಗಲಿಲ್ಲ ಅವಳಿಗೆ.
ಶಿಶಿರಾ, ಗೋಬಿ ತಿಂದ್ರೆ ಜ್ವರ ಕಡಿಮೆ ಆಗುತ್ತೆ ಅಂತ ಎಲ್ಲೋ ಓದಿದ ನೆನಪು. ತಿನ್ಕೊಂಡು ಬರೋಣ ಬರ್ತೀಯಾ? ಜ್ವರದಿಂದ ನಡುಗುತ್ತಿದ್ದವಳ ಬಳಿ ಹೇಳಿದಳು. ಹಾ ಹೌದು ಹೌದು, ಗೋಬಿ ತಿಂದ್ರೆ ಜ್ವರ ಹೋಗುತ್ತೆ, ನಾನೂ ಓದಿದ್ದೀನಿ, ಬಾ ಬೇಗ ಹೋಗಿ ತಿನ್ಕೊಂಡು ಬಂದ್ಬಿಡೋಣ. ನಡೆಯಲು ಕಷ್ಟವಾದರೂ ಗೋಬಿಯ ಆಸೆಯಿಂದ ಅವಳೊಂದಿಗೆ ಹೊರಹೋದಳು ಶಿಶಿರ. ಪಿಜಿಯ ಹೊರಗಡಿಯಿಡುತ್ತಲೇ ಗೇಟಿನ ಬಳಿ ತಟ್ಟನೆ ಅವಳನ್ನೆತ್ತಿಕೊಂಡಿದ್ದ ಅಮರ್ತ್ಯ. ಆಶ್ಚರ್ಯಚಕಿತಳಾಗಿ ಕಣ್ಣಗಲಿಸಿದವಳಿಗೆ ಅಲ್ಲೇನು ನಡೆಯುತ್ತಿದೆಯೋ ಅರಿವಾಗುತ್ತಿಲ್ಲ. ನಾನು ಒಳಗೆ ಬರೋಕ್ಕಾಗಲ್ಲ ನಿಜ, ಆದ್ರೆ ನಿನ್ನನ್ನ ಹೇಗೆ ಹೊರಗೆ ಕರೆಸಿಕೊಳ್ಬೇಕು ಅಂತ ಗೊತ್ತು ಹೇಳಿದವ ಮಾನ್ಯಳತ್ತ ತಿರುಗಿ thanks ಎಂದು ಕಾರಿನತ್ತ ನಡೆದ. ಈಗ ಎಲ್ಲವೂ ಸ್ಪಷ್ಟವಾಗಿ ಅರ್ಥವಾಗಿತ್ತು ಶಿಶಿರಾಳಿಗೆ. ಅಯ್ಯೋ ಪಾಪಿ ಮಾನ್ಯ, ಮಿತ್ರದ್ರೋಹಿ ಕಣೆ ನೀನು. ಗೋಬಿ ಆಸೆ ತೋರಿಸಿ ಇವನ ಕೈಗೆ ತಗಲಾಕಿಸಿದೆಯಲ್ಲ, ದೇವರು ನಿಂಗೆ ಒಳ್ಳೇದು ಮಾಡಲ್ಲ ಅವನ ತೋಳಿನಲ್ಲಿಯೇ ಕೂಗಿದವಳನ್ನು ಕಂಡು ಜೋರಾಗಿ ನಕ್ಕು ಬಿಟ್ಟಳು ಮಾನ್ಯ. ಮುಂದುವರೆಯುವುದು.